ಒಂದು ಪ್ಲೇಟ್ ಪಾನಿಪುರಿಗೆ ಇಡುವ ಕರ್ಚಲ್ಲಿ ಮನೆ ಮಂದಿಯೆಲ್ಲ ಪಾನಿಪುರಿ ತಿನ್ಬೋದು. ಇದನ್ನು ಮಾಡೋದು ಸಹ ತುಂಬಾ ಸುಲಭ. Sweet and hot two type of ಪಾನಿಪುರಿನ two ವೇಸಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಕುಕ್ಕರಲ್ಲಿ 4 ಆಲೂಗೆಡ್ಡೆ, ಸ್ವಲ್ಪ ಉಪ್ಪು, ನೀರು ಹಾಕಿ 3 ವಿಸಿಲ್ ಹಾಕ್ಸ್ಕೋಬೇಕು. ಆನಂತರ ನೀರು ಬಸ್ದು ಇದನ್ನು ತಣ್ಣಗಾಗೋದಕ್ಕಿಡಿ. ಇದಕ್ಕೆ ಪಾನಿಪುರಿ ಚಿಪ್ಸ್ ತೊಗೊಂಡಿದ್ದೀನಿ. ನಾನು ಮನೇಲೇ ಪಾನಿಪುರಿ ಚಿಪ್ಸ್ನ ಮಾಡ್ತಾ ಇಲ್ಲ. ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ ಈ ಥರ ಪಾನಿಪುರಿ ಚಿಪ್ಸು, ಡಿಮಾರ್ಟಲ್ಲೂ ಸಹ ಸಿಗುತ್ತೆ. ಒಂದು 20 ರುಪೀಸ್ಗೆ ತಂದರೆ ಸಾಕು, ಎಲ್ರಿಗೂ ಆಗುತ್ತೆ. ಒಂದು 50ವರೆಗೂ ಬರುತ್ತೆ ಚಿಪ್ಸು. ಮೀಡಿಯಮ್ ಆಗಿ ಹೀಟಾಗಿರುವಂಥ ಎಣ್ಣೆಯಲ್ಲಿ ಒಂದು ಎರಡೆರಡು ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಫ್ರೈ ನೀಟಾಗಿ ಆಗುತ್ತೆ, ಕಪ್ಪಗಾಗೋದಿಲ್ಲ ಚಿಪ್ಸು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ, ಎಲ್ಲನೂ ರೆಡಿಯಾಗಿದೆ. ನೆಕ್ಸ್ಟು ಪಾನಿಪುರಿ ನೀರು ಮಾಡೋದಕ್ಕಾಗಿ ಒಂದು ಮಿಕ್ಸಿ ಜಾರಲ್ಲಿ 1 ಹಿಡಿಯಷ್ಟು ಪುದೀನ, 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, 1 ಇಂಚು ಶುಂಠಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ನುಣ್ಣಗೆ ಗ್ರೈಂಡ್ ಆಗುತ್ತೆ. 2 ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಆನಂತರ ಒಂದು ಮಿಕ್ಸಿಂಗ್ ಬೌಲಲ್ಲಿ 1 ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿ ನೀರು ತೆಗೆದಿರೋದು 1 ಕಪ್ಪು ಈ ರೀತಿ ಸೋಸಿ ಹಾಕಿ. ಆನಂತರ ಈ ಗ್ರೀನ್ ಚಟ್ನಿಯಲ್ಲೂ ಅಷ್ಟೇ ನೀರು ಮಿಕ್ಸ್ ಮಾಡಿ ಆನಂತರ ಸೋಸಬೇಕು. ಇಲ್ಲಾಂದರೆ ನೀರೆಲ್ಲ ತರಿತರಿಯಾಗಿ ಅರ್ಧಂಬರ್ಧ ರುಬ್ಬಿರೋ ಥರ ಇರುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನೀರನ್ನು ಆ್ಯಡ್ ಮಾಡಬೇಕು, ಯಾಕಂದರೆ ತೆಳ್ಳಗಿರಬೇಕು ಈ ನೀರು. ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಚಾಟ್ ಮಸಾಲ, 1 ಸ್ಪೂನು ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೂಂದಿ ಹಾಕಿ ಇದ್ರ ಮೇಲೆ. ಇದು ಈಗ ಉಪ್ಪು ಖಾರ ಕರೆಕ್ಟಾಗಿದೆಯಾ ಇಲ್ವಂತ ಚೆಕ್ ಮಾಡ್ಕೊಳ್ಳಿ. ಆನಂತರ ಆಲೂಗೆಡ್ಡೆ ಮಸಾಲ ಮಾಡೋದಕ್ಕಾಗಿ ಆಲೂಗೆಡ್ಡೆ ಸಿಪ್ಪೆ ತೆಗೆದು ಈ ರೀತಿ ಸ್ಮ್ಯಾಶ್ ಮಾಡಬೇಕು ಎಲ್ಲನೂ. ಆನಂತರ ಗರಂ ಮಸಾಲ ಅರ್ಧ ಸ್ಪೂನು, ಕೊತ್ತಂಬರಿ ಪೌಡರ್ 1 ಸ್ಪೂನು, ಖಾರದ ಪುಡಿ 1 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಚಾಟ್ ಮಸಾಲ 1 ಸ್ಪೂನು, 1 ಈರುಳ್ಳಿ ಚಿಕ್ಕದಾಗಿ ಹಚ್ಚಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟೇ ಸಾಕು, ಇದಕ್ಕಿನ್ನೇನು ಬೇಕಿಲ್ಲ. ಆಲೂಗೆಡ್ಡೆ ಮಸಾಲನೂ ರೆಡಿಯಾಗಿದೆ. ಈಗ 1 ಕಪ್ಪು ಕೆನೆ ಭರಿತ ಮೊಸರು ತಗೋಬೇಕು. ಅದರಲ್ಲಿ 1 ಸ್ಪೂನ್ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸಕ್ಕರೆ ಕರ್ಗೋವರೆಗೂ ಮಿಕ್ಸ್ ಮಾಡಿ. ಈಗ ಸ್ವೀಟು ಸಹ ರೆಡಿಯಾಗಿದೆ. ಇದಕ್ಕೆ ಹಾಕೋದಕ್ಕೆ ಜಸ್ಟ್ ಈ ಮೊಸರು ರೆಡಿ ಮಾಡಿಕೊಂಡು ಪೂರಿ ಒಂದು ಫ್ರೈ ಮಾಡಿಕೊಂಡ್ರೆ ಸಾಕು, ಇದಿಷ್ಟರಲ್ಲೇ ತಿನ್ಬೋದು. ಸೂಪರ್ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಎಲ್ಲನೂ ರೆಡಿಯಾಗಿದೆ. ಈಗ ಒಂದು ಪಾನಿಪುರಿ ತಗೊಂಡು ಈ ರೀತಿ ಒಂದು ಸೈಡ್ಗೆ ಹೋಲ್ ಮಾಡ್ಕೊಳ್ಳಿ. ಆನಂತರ ಆಲೂಗೆಡ್ಡೆ ಮಸಾಲಾನ ಇದರಲ್ಲಿ ಇಟ್ಕೋಬೇಕು. ಆನಂತರ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಬೂಂದಿ ಹಿಟ್ಟು, ಈ ಪಾನಿಪುರಿ ನೀರನ್ನ ಇದರಲ್ಲಿ ತುಂಬಿ ತಿನ್ನೋದು. ಎಷ್ಟು ತಿಂದ್ವಿ ಅಂತ ಲೆಕ್ಕನೇ ಇರೋದಿಲ್ಲ, ಸೂಪರಾಗಿರುತ್ತೆ, ಟ್ರೈ ಮಾಡಿ. ನೆಕ್ಸ್ಟು ಸ್ವೀಟ್ ಪಾನಿಪುರಿಗೆ ಒಂದು ಪೂರಿನ ಒಂದು ಸೈಡ್ಗೆ ಈ ರೀತಿ ಹೋಲ್ ಮಾಡಿ ಆಲೂಗೆಡ್ಡೆ ಮಸಾಲ, ಈರುಳ್ಳಿ, ಬೂಂದಿ, 1 ಸ್ಪೂನು ಮೊಸರು ಹಾಕಿ ತಿನ್ನೋದಷ್ಟೇ. ಖಾರ ಇಷ್ಟಪಡದೇ ಇರೋರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.